ತಗೊಂಡು ಹೋಗ್ಬೇಕಂದ್ರೆ ದುಡಿಯೋರ್ರಿ ನಾವು ಮೀನುಗಾರರು. ನಿಮ್ಮ ಹತ್ರ ಬೇಡಿದ್ದೇವ ನಾವು? ಸರ್ಕಾರದ ಕೇಳಿದೇವ ನಿಮ್ಮ 10,000 ಜನರ ಕಂಟ್ರೋಲ್ ಅನ್ನ? ಅದು ಯಾರಿಗೆ ನೀವೇ ನೀವೇ ಮೂರು ಜನ ದಲಿತರು ಕಾಣೋದು, ಬೇರೆ ಯಾರಿಗೆ ದಲಿತರು ಇಲ್ಲ. ನಾವೆಲ್ಲ ಒಟ್ಟಾಗಿದ್ದೇವೆ, ತಿಳ್ಕೊಳ್ಳಿ ಅದನ್ನ. ಸಂಯಮ ಪರೀಕ್ಷೆ ಮಾಡ್ತೀರಾ? ಮಾಡ್ತೀರಾ? ಸಂಯಮ ಪರೀಕ್ಷೆ ಮಾಡ್ತೀರಾ? ನೋಡೇ ಬಿಡೋಣ. ತಾಳ್ಮೆ ನಮಗೂ ಇದೆ ರೀ, ತಾಳ್ಮೆ ನಮಗೂ ಇದೆ. ಕೈ ಎತ್ತಿ ಕೊಟ್ಟವರು ನಾವು, ಕೈ ಎತ್ತಿ ಕೊಟ್ಟವರು ನಾವು. ನೆನ್ಪಿಟ್ಕೊಳ್ಳಿ, ತುಳುನಾಡಿನ ಸಂಸ್ಕೃತಿಯಲ್ಲಿ, ಸಂಪ್ರದಾಯದಲ್ಲಿ ದೈವಗಳಿಗೆ ಬ್ರಹ್ಮಕಲಶ ಇಲ್ಲ, ದೇವರಿಗೆ ಮಾತ್ರ ಅಂತ ನಾನು ಓದಿದ್ದೇನೆ. ಆದ್ರೆ ಸಮಾನತೆಯ ದೃಷ್ಟಿಯಿಂದ ಇವತ್ತಿಗೂ ಕೂಡ ದೈವಗಳಿಗೆ ನಾವು ಬ್ರಹ್ಮಕಲಶ ಮಾಡ್ಲಿಕ್ಕೆ ಹೊರಟಿದ್ದೇವೆ, ನಿಮಗೋಸ್ಕರ. ಅದು ನೆನಪಿರ್ಲಿ. ಮಾತಾಡ್ತೀರಾ ನೀವು? ಸವಾಲ್ ಹಾಕ್ತೀರಾ ನಮ್ಗೆ? ಇಡೀ ಜಗತ್ತಿನಲ್ಲಿ ಭೇದ ಭಾವ ಇಲ್ಲದೆ ನಾವೆಲ್ಲರ ಅಣ್ತಮ್ಮರಿಂದ ಬದುಕುವಂತ ಒಂದು ಬಹುದೊಡ್ಡ ಯೂನಿವರ್ಸಿಟಿ ಇದು. ಈ ಗೇಟಲ್ಲಿ ಒಳಗೆ ಬರುವಾಗ ಯಾರು ಜಾತಿ ಕೇಳಲಿಲ್ಲ. ಹೊಟ್ಟೆ ಹಸಿ ಉಂಟ, ಬಾ ಮಗ, ಬೆಂತಿಲ್ಲು, ದುಡ್ಡು ತಿನ್ನ ಅಂತ ಹೇಳ್ತಾರೆ. ಎಲ್ಲಿದೆ ಅದು? 10 ಜನ, 10,000 ಜನರ ನೀವು ಕಂಟ್ರೋಲ್ ಮಾಡ್ತೀರಲ್ಲ, 25,000 ಜನರಿಗೆ ದಿವಸ ದುಡಿಮೆ ಇಲ್ಲಿ ಅವಕಾಶ ಕಲ್ಪಿಸಿಕೊಡ್ತೇನೆ. ನಿಮ್ಮ ಹತ್ರ ಆಗ್ತದ ಅದು? ಆಗ್ತದ? ಕರಾವಳಿ ಭಾಗದ ಎಲ್ಲ ದೇವಸ್ಥಾನಗಳಲ್ಲಿ ಲಕ್ಷಾಂತರ ಜನ ಸೇರ್ತಾರೆ. ಅವರನ್ನು ನಾವು ಕಂಟ್ರೋಲ್ ಮಾಡ್ತೇವೆ. ಹೇಗೆ? ವ್ಯವಸ್ಥೆ ದೃಷ್ಟಿಯಲ್ಲಿ ನಾವು ಮಾಡ್ತೇವೆ, ನೀವ್ ಯಾಕೆ ಮಾಡೋದು? ನಮ್ಗೆ ಗೊತ್ತಿಲ್ವಾ? ಮನುಷ್ಯನಿಗೋಸ್ಕರ ಕಾನೂನು ನೆನಪಿರ್ಲಿ, ಕಾನೂನಿಗೋಸ್ಕರ ನಾವಿರೋದಲ್ಲ. ಇಲಾಖೆ ಇದೆ ಇಲ್ಲಿ, ಮೀನುಗಾರಿಕೆ ಇಲಾಖೆ ಇದೆ. ಎಷ್ಟು ತಪ್ಪು ಮಾಡ್ತಾರೆ ಅವ್ರಿಗೆ ಗೊತ್ತೇ ಇಲ್ಲ ಮೀನುಗಾರರಿಂದ ಆ ಇಲಾಖೆ ಇರೋದು ಅಂತೇಳಿ. ಅವ್ರು ಎನ್ಸ್ಕೊಂಡಿದ್ದಾರೆ ಇಲಾಖೆಯಿಂದ ಮೀನುಗಾರರು ಅಂತೇಳಿ. ನಾವೆಲ್ಲ ತೋರಿಸ್ಕೊಂಡೇ ಇಲ್ಲ, ತೋರಿಸ್ಕೊಂಡೇ ಇಲ್ಲ. ಹೆಣ್ಮಗಳನ್ನ ರಾತ್ರಿ ಹೊತ್ತಿಗೆ ಬನ್ನಿ ಅಮ್ಮ, ಸ್ಟೇಟ್ಮೆಂಟ್ ತಗೊಳ್ಬೇಕು ನೀವು, ಗಂಡ ಇದ್ದಾರೆ ಅಲ್ಲಿ, ಕರ್ಕೊಂಡು ಹೋಗುವಾಗ ಮನೆ ಹೊರಗೆ ಬಂದಾಗ ಇವರು ಲೇಡಿ ಕಾನ್ಸ್ಟೇಬಲ್ಗಳು ತಂದು ಇಟ್ಕೊಂಡು ಹೋದ್ರು. ಎಲ್ಲಿ ಇಟ್ಕೊಂಡು ಹೋದದು? ಗಂಡ ಮಲ್ಪೆ ಸ್ಟೇಷನ್ಗೆ ಹೋಗ್ತಾರೆ, ಉಡುಪಿಗೆ ಹೋಗ್ತಾರೆ, ನೇರವಾಗಿ ಕರ್ಕೊಂಡು ಹೋದ್ರು ಮಂಗಳೂರಿಗೆ. ಮರುದಿವಸ ಪೇಪರಲ್ಲಿ ಫೋಟೋ ಬಂತಲ್ಲ, ಆ ಮನೆ ಮಕ್ಕಳಿಗೆ ಇವತ್ತು ಎಕ್ಸಾಮ್ ಇದೆ, ಹೋಗ್ಬೇಕು, ಎಕ್ಸಾಮ್ ಬರ್ಲಿಕ್ಕೆ ಹೋಗ್ಬೇಕು. ಮಾಧ್ಯಮದಲ್ಲಿ ನನ್ನ ತಾಯಿ, ನನ್ನ ಅಕ್ಕನ ಫೋಟೋ ಬಂದಿದೆ. ಯಾವ ರೀತಿ ಆಗಿರ್ಬೋದು? ಸಸ್ಪೆಂಡ್ ಆದ ಪೊಲೀಸ್ಗಳ ಫೋಟೋ ಹಾಕ್ತೀರಾ ನೀವು? ಸಬ್ ಇನ್ಸ್ಪೆಕ್ಟರ್ಗಳ ಫೋಟೋ ಹಾಕ್ತೀರಾ? ಕೇಳಿ ಅವರ ಮನೆ ಮಕ್ಕಳು ಏನ್ ತಪ್ಪು ಮಾಡಿದ್ರಿಂದ ಅವರು ಕೇಳಿ ಉತ್ತರ ಕೊಡ್ಲಿ ಅವರು. ಆಗ್ತದೆ ಇವರ ಹತ್ರ? ಮನುಷ್ಯತ್ವದ ಪಾಠ ಹೇಳೋಣ ರೀ, ಮನುಷ್ಯತ್ವದ ಪಾಠ ಹೇಳೋಣ. ಅದನ್ನ ವಿಜೃಂಭಣೆ ಮಾಡುದು, ಬಿಂಬಿಸುವುದು ಏನು? ನಾವೇನು ಕೊಡ್ಲಿಲ್ವಾ ಸಮಾಜಕ್ಕೆ? ನಮಗೆ ಕೊಡ್ಲಿಲ್ವಾ? ಏನು ನಾವು ವ್ಯವಸ್ಥೆಯನ್ನು ಹಾಳು ಮಾಡಿದವರ? ಏನು ಬಿಹಾರ ಅಂತೆ, ಉತ್ತರ ಪ್ರದೇಶ ಅಂತೆ, ಮಧ್ಯಪ್ರದೇಶ ಅಂತೆ.
ನೆನಪಿರ್ಲಿ ಪೊಲೀಸ್ ವರಿಷ್ಠಾಧಿಕಾರಿಗಳೇ, ನೆನಪಿರ್ಲಿ ನಿಮ್ಗೆ, ನಮ್ಮ ಸಂಯಮ ನೋಡ್ಬೇಕು, 10,000 ಜನರ ಕಂಟ್ರೋಲ್ ಮಾಡ್ಬೇಕಂತಿದ್ರೆ ಒಂದು ನಮ್ಮ ಅಧ್ಯಕ್ಷರು ಅದಕ್ಕೆ ಆಯ್ತು ನೋಡೋಣ ಅಂತ ಹೇಳಿದ್ರೆ ನೋಡೇ ಬಿಡುವ, ನೋಡೇ ಬಿಡುವ, ನೋಡೇ ಬಿಡುವ ರೀ. ಒಂದು ಘಟನೆಯನ್ನು ತುಲನೆ ಮಾಡ್ಕೊಳ್ಳಿ ನೀವು, ದಯವಿಟ್ಟು ಯಾರು ತಪ್ಪು ತಿಳ್ಕೊಳ್ಬೇಡಿ, ತುಲನೆ ಮಾಡ್ಕೊಳ್ಳಿ. ಮುಖ್ಯಮಂತ್ರಿಯವರಿಗೆ ಈ ಕೇಸ್ ಹೋಗಿದೆ, ಹೌದು ಹೋಗಿದೆ, ಮಾಧ್ಯಮದ ಮೂಲಕ ಹೋಗಿದೆ, ಹೋಗ್ಲೇಬೇಕು. ಅಂತ ಅಪರಾಧಿಗೆ ಮುಖ್ಯಮಂತ್ರಿ ಅವರಿಗೆ ಎಂತ ಸೆಕ್ಷನ್ ಹೇಳಿ? ಸೆಕ್ಷನ್ ಹಾಕುವವರಲ್ಲ ನೀವು, ಹೇಳಿ ಎಂತ ಸೆಕ್ಷನ್ ಹೇಳಿ. ನೀವು ಕೇಸ್ ಫೈಲ್ ಮಾಡೋದು ಬೇಡ ರೀ, ಸೆಕ್ಷನ್ ಯಾವ್ದು ಹೇಳಿ ನಮ್ಗೆ? ಮಾನವೀಯತೆ ಮೇಲೆ ಏನ್ರಿ ಕಾನೂನು ನಿಮ್ದು? ಏನ್ ಕಾನೂನು? ಬುದ್ಧಿವಂತರ ಜಿಲ್ಲೆ, ವಿದ್ಯಾವಂತರ ಜಿಲ್ಲೆ, ನಾವು ಅದರಲ್ಲೇ ಇದ್ದೇವೆ, ಅದರಲ್ಲೇ ಇದ್ದೇವೆ. ನನ್ಗಿಂತ ಮುಂಚಿನ ಜನರೇಷನ್ ಅವ್ರು ಹೇಳಿದ ಹಾಗೆ ಸ್ಟೇಷನ್ ಹೊಡಿ ಮಾಡಿದೆ, 30 ವರ್ಷದ ಮುಂಚೆ ಸ್ಟೇಷನ್ ಹೊಡಿಯಾಗಿದೆ ಮಲ್ಪೆಯಲ್ಲಿ. ನಾವಾಗ ಎಣಿಸ್ಕೊಂಡ್ವಿ ಇದು ಅನಾಗರಿಕ ಪ್ರವೃತ್ತಿ ಅಂತೇಳಿ, ಇನ್ನು ನಮ್ಮ ಜನರೇಷನ್ ಮಾಡಬಾರ್ದು ಅಂತೇಳಿ. ನಾವು ಅದನ್ನು ಮಾಡಲಿಲ್ಲ. ಇವತ್ತಿಗೂ ನನ್ನ ಮಕ್ಕಳಿಗೆ ರೋಲ್ ಮಾಡಲಿ ಯಾರು ಕೇಳಿದ್ರೆ ನಾನು ಪೊಲೀಸರನ್ನೇ ತೋರಿಸೋದು. ನಾಳೆಯಿಂದ ತೋರಿಸ್ಬೋದಾ? ನಾನು ತೋರಿಸ್ಬೋದಾ? ಇವತ್ತಿನ ಈ ಮಾತಿನಲ್ಲಿ ನಮಗೂ ಕೂಡ ಅಟ್ರಾಸಿಟಿ ಕೇಸ್ ಹಾಕುವುದಾದ್ರೆ ಪೊಲೀಸ್ ವರಿಷ್ಠಾಧಿಕಾರಿಗಳೇ ಇಲ್ಲಿಂದ ನನ್ನನ್ನು ಬಂಧನ ಮಾಡಿ. ಯಾಕಂತ ಹೇಳಿದ್ರೆ ಮನೆಯಿಂದ ಯಾರು ರಾತ್ರಿ ಕಳ್ಳರ ತರ ಬಂದು ನನ್ನನ್ನು ಬಂಧನ ಮಾಡಬೇಡಿ. ಯಾಕೆ ಹೇಳಿದ್ರೆ ನಾವು ಮೀನುಗಾರರಿ, ಬೆನ್ನು ತೋರಿಸ್ಲೇ ಇಲ್ಲ, ಬೆನ್ನು ತೋರಿಸ್ಲೇ ಇಲ್ಲ, ಎದೆ ತೋರಿಸೋರಿ ನಾವು.
ಯೋಗಿಶ್ರೀ ಸಾಲಿಯನ್ ಮನದಾಳದ ಮಾತುಗಳಿಗೆ ಅಭಿವಂದನೆಗಳನ್ನು ಸಲ್ಲಿಸಿಕೊಂಡು ಕಾರ್ಯಕ್ರಮವನ್ನು ಮುಂದುವರಿಸ್ತಾ ಇದ್ದೇನೆ. ವೇದಿಕೆಯ ಮೇಲ್ಭಾಗದಲ್ಲಿ ನಮ್ಮ ಜೊತೆಗೆ ಮಾಜಿ ಮಂತ್ರಿಗಳಾದಂತಹ ಪ್ರಮೋದ್ ಮಧ್ವರಾಜ್ ಇದ್ದಾರೆ.
ಬಡವರನ್ನ ಜೈಲಿಗೆ ತಳ್ಳುವಂತ, ಮಹಿಳೆಯರನ್ನ ಜೈಲಿಗೆ ತಳ್ಳುವಂತ ಒಂದು ದಾರುಣ್ಯವನ್ನ ತೋರಿಸುವಂತ SP ಉಡುಪಿಗೆ ಖಂಡಿತವಾಗಿಯೂ ಬೇಡ. ಅವನನ್ನು ಟ್ರಾನ್ಸ್ಫರ್ ಮಾಡಿ, ಸರ್ಕಾರದವರು ಅವನನ್ನು ಟ್ರಾನ್ಸ್ಫರ್ ಮಾಡಬೇಕು. ಎಂತೆಂತ SP ಅವರನ್ನ ನಾವು ನೋಡಿದ್ದೇವೆ, ಅನ್ನಮಾಲಯನಂತ SP ಅನ್ನ ನೋಡಿದ್ದೇವೆ. ಇವನು ಯಾವ ಲೆಕ್ಕ? ಏನಂತ ಎನ್ಸಿದ್ದಾನೆ ಇವ? 62 ಅಮಾಯಕ ಕಾನ್ಸ್ಟೇಬಲ್ ಅನ್ನ ಸಸ್ಪೆಂಡ್ ಮಾಡಿದ್ದಾನೆ. ಗುಬ್ಬಿಯ ಮೇಲೆ ಬ್ರಹ್ಮಾಸ್ತ್ರ ಆಡುವಂತ SP ಇವನು. ಅವನು ಉಡುಪಿಗೆ ಬಂದಾಗ ಹೇಳಿದೆ ನಾನು, ಉಡುಪಿಗೆ ಬಂದಾಗ ನಾನು ಹೇಳಿದೆ ಅವನಿಗೆ, ನೋಡಪ್ಪ, ಅನ್ನಮಲೈ ಅಂತ SP ಬಂದಾಗ ನಮ್ಮಲ್ಲಿ ಕೋಲಗಳಾದಾಗ, ದೈವ ದೇವರ ಚಾಕ್ರಿ ಆದಾಗ ಒಂದು ಕೋಳಿ ಅಂಕ ಅಂತ ನಡೀತದೆ. ಯಶ್ಪಾಲ್ ಅವ್ರ ಮೊನ್ನೆ ವಿಧಾನಸಭೆಯಲ್ಲಿ ಪ್ರಸ್ತಾಪ ಮಾಡಿದ್ರು.
ಓವ ಕೋಲಾನಗ ನೇಮೋತ್ಸವ ಆನಗ ಒಂಜಿ ಕೋರ್ದ ಕಟ್ಟ ಮಾಡ್ಕೊಂಡು ಸಂಪ್ರದಾಯ ಬ್ರಿಟಿಷರ್ ಬರ್ತಾರೆ. ಒಮ್ಮೆ ಬಿಡೋದು SP. ನಾನು ಹೇಳಿದೆ ಎಸ್ಪಿಗೆ, ನಾನು ನಿಮ್ಮ ಹತ್ರ ಏನೂ ಬೇಡಿಕೆ ಇಡೋದಿಲ್ಲ. ಕಳ್ಳರನ್ನ ಹಿಡಿ, ಸುಳ್ಳರನ್ನ ಹಿಡಿ, ಯಾರನ್ನು ಹಿಡಿ, ಆದ್ರೆ ಕೋಳಿ ಅಂಕಕ್ಕೆ ಒಂದು ಅವಕಾಶ ಕೊಡು. ಅನ್ನಮಲೈ ಕೂಡ ಕೊಟ್ಟಿದ್ದಾರೆ. ನಾನು ಹೇಳಿ ಕೇಳೋದಿಲ್ಲ ಈ ಮನುಷ್ಯ. ಮನುಷ್ಯತ್ವ ಇಲ್ಲದಂತ SP ನಮಗೆ ಅಗತ್ಯವಿಲ್ಲ ಈ ಜಿಲ್ಲೆಗೆ. ನಿನ್ನ ರಾಜ್ಯ ಯಾವುದೇ ಆಗಲಿ, ರಾಜ್ಯಕ್ಕೆ ಹೋಗು, ಬೇರೆ ಕಡೆಗೆ ಹೋಗು, ಎಲ್ಲಿಯವರೆಗೆ ಸರ್ಕಾರ SP ಅನ್ನ ಇರ್ತಾರೆ ಅಲ್ಲಿಯವರೆಗೆ ಸರ್ಕಾರ ಈ ಜನರ ಮೀನುಗಾರರ ವಿರೋಧಿಯಾಗಿರ್ತಾರೆ ಅಂತಕ್ಕಂಥ ಮಾತನ್ನ ಹೇಳಲಿಕ್ಕೆ ಬಯಸ್ತೇನೆ. ಮಹಿಳೆಯರನ್ನ, ಮೀನುಗಾರ ಮಹಿಳೆಯರನ್ನ, ಪ್ರಾಮಾಣಿಕವಾಗಿ ದುಡಿದು ತಿನ್ನುವಂತ ಮಹಿಳೆಯರನ್ನ ಜೈಲಿಗೆ ಹಾಕುವುದಂದ್ರೆ ಬಹಳ ಸುಲಭ ಅಂತ ಎನ್ಸ್ಕೊಂಡಿದ್ದೀರಾ ನೀವು? ಇದು ನಿಮ್ಮ ಪೌರುಷವ? ಇದು ನನ್ನ ಪ್ರಶ್ನೆ. ನಾನು ಸರ್ಕಾರಕ್ಕೆ ಆಗ್ರಹ ಮಾಡ್ತಿದ್ದೇನೆ. ನಾನು ಈಗ 2-3 ದಿವಸದಲ್ಲಿ ಮುಖ್ಯಮಂತ್ರಿಯನ್ನು ಭೇಟಿ ಆಗ್ಲಿಕ್ಕಿದ್ದೇನೆ. ಈ ಮುಖ್ಯಮಂತ್ರಿ ಹೇಳಬೇಕಾಗಿದೆ, ಇಲ್ಲಿ ಬಂದರ್ನಲ್ಲಿ ಸಾವಿರಾರು ಜನ ದುಡಿತಾರಲ್ಲ, ಮಲ್ಪೆಯಲ್ಲಿ ಅದು ಮೊಗವೀರರಿರ್ಲಿ, ಬಿಲ್ಲವರಿರ್ಲಿ, ದಲಿತರಿರ್ಲಿ, ಬೇರೆ ಬೇರೆ ಜಾತಿ ಧರ್ಮದವರಿರ್ಲಿ, ಉದ್ಧಾರ ಆದದ್ದು ಯಾರಿಂದ? ಬಂದರ್ನಿಂದ. ಇವತ್ತು ದೊಡ್ಡ ದೊಡ್ಡ ಹೇಳಿಕೆಗಳು ಅಂತ ದಲಿತ ಮುಖಂಡರಿದ್ದಾರಲ್ಲ, ನಿಮ್ಮ ಕುಟುಂಬದವರು ಉದ್ಧಾರ ಆದದ್ದು ಯಾರಿಂದ? ನಿಮ್ಮ ನೆರೆಕೆರೆಯವರು ಉದ್ಧಾರ ಆದದ್ದು ಯಾರಿಂದ? ಯಾರಿಂದ? ಈ ಬಂದರ್ನಿಂದ. ಯಾವತ್ತಾದ್ರೂ ಜಾತಿ ಭೇದ ಮಾಡಿದಂತ ಬಂದರೆ ಇದು?